ನಿಮಿಷ.
ಓಕೆನಾ?
ಒಂದು ನಿಮಿಷ.
ಎಸ್ ಸರ್, ಹೇಳಿ.
ಏ ಸರ್, ಆ ಕಡೆ ಒತ್ತಬೇಡ್ರಿ.
ಏ, ಮೊಬೈಲ್ ವ್ಯವಸ್ಥೆ ಹೋಗ್ಬೇಡ.
ಒತ್ತದ್ರ ಒತ್ತಬೇಡ್ರಿ.
ಶರಣು, ಲೈಟು ಲೈಟ್ ಅಂಟ ಪೂರ ಶರಣು.
ಕಲಬುರಗಿ ಜಿಲ್ಲೆಯ ಆಳಂದ ಪೊಲೀಸ್ ಆಳಂದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ
ಮೊಬೈಲ್ ಅಂಟದು.
ತರ್ಟೀನ್ತ್
ಶರಣು, ನಿಮ್ ಲೈಟ್ ಅಂಟದಪ್ಪ ನಿಂದು.
ನಿಯರ್ ಶಾಖಾಪುರ್ ವಿಲೇಜ್ ಕಡೆ ವಿಶ್ವನಾಥ್
ಲೈಟ್ ಅಂಟದು.
ಲಾಸ್ಟ್ ಇಷ್ಟೇ.
ತಂದೆ ಕಲ್ಯಾಣಿ ಜಮಾದಾರ್ ಅನ್ನೋ ಒಂದು ಮೋಟರ್ ಸೈಕಲ್ ಮೇಲೆ ಹೋಗ್ತಿದ್ದಾಗ ಫೈರ್ ಆರ್ಮಿಂದ ಫೈರ್ ಮಾಡಿ ಕೊಲೆ ಮಾಡಿರುವ
ಶರಣು. ಮೊಬೈಲ್ ನಮ್ಮ ಕ್ಯಾಮ್ರಾ ಇದ್ರ ಅಲ್ಲಿ ಹಿಡ್ದಾರ ನೋಡ್ರಿ ಪೂರಾ ಲೋಗೋ.
ದಾಖಲಾಗಿದೆ. ಆಮೇಲೆ ಇದೇ ತನಿಖೆಯನ್ನು C P I Aland
Anil sir, logo ಒಳಗೆ ಮಾಡ್ರಿ.
P I Aland ಆಗಿರುವಂಥ ಪ್ರಕಾಶ್ ಯಾತ್ನೂರ್ ಅವರು ತನಿಖೆಯನ್ನು ಕೈಗೊಂಡಿದ್ದಾರೆ. ಈ ತನಿಖೆಯಲ್ಲಿ ಈ ಕೊಲೆಯನ್ನು ಯಾರು ಮಾಡಿದರು ಅನ್ನೋ ವಿಚಾರನ ತನಿಖೆಯನ್ನು ಕೈಗೊಂಡು ಸಾಕಷ್ಟು ಎವಿಡೆನ್ಸಸ್ ಮೇಲೆ ಅವರು ಕಂಡು ಬಂದಿದ್ದಾರೆ. ಇದರಲ್ಲಿ ಲಕ್ಷ್ಮಣ್ ಪೂಜಾರಿ ಅನ್ನೋರು, ಲಕ್ಷ್ಮಣ್ ಅಲಿಯಾಸ್ ಲಕ್ಕಪ್ಪ ಪೂಜಾ, ಲಕ್ಷ್ಮಣ್ ತಂದೆ ಲಕ್ಕಪ್ಪ ಪೂಜಾರಿ ಅನ್ನೋರು ಇದರಲ್ಲಿ ಆರೋಪಿ ಅಂತ ಗೊತ್ತಾಗಿದ ಮೇಲೆ ಅವರು ಅವ್ರಿಗೋಸ್ಕರ ನಾವು ತಂಡಗಳನ್ನು ರಚನೆ ಮಾಡಿದ್ವಿ.
ಶರಣು, ಪ್ಲೀಸ್. ಶರಣು, ಲೈಟ್ ಅಂತದ.
ಇದರಲ್ಲಿ ಸಿ ಪಿ I
ಇಲ್ಲಿ ಫ್ರೇಮ್ರಾಗ ನೋಡು ನೀನು.
ಮತ್ತು ಪಿ ಎಸ್ I Afzalpur ಮತ್ತು ಪಿ ಎಸ್ I Nimbarga ಮತ್ತು ಕೆಲವು ಸ್ಟಾಫ್ ಒಂದು ತಂಡದಾಗಿ ಅವ್ರಿಗೋಸ್ಕರ ಶೋಧನೆ ಮಾಡ್ತಿದ್ರು.
ಲೈಟ್ ನೋಡು ಫ್ರೇಮ್ದಾಗ.
ಮಿಡ್ ನೈಟ್ ಸ್ವಲ್ಪ ನೈಟ್ ಮಾಹಿತಿ
ತೆಗಿತಿದ್ವಿ ಚಾಲು ಹೋದ್ರೆ ತೆಗಿಲಿಕ್ಕೆ.
ಸೈಲೆಂಟ್.
ಜಾಗದಲ್ಲಿ ಇದ್ದ ಇದ್ದಾರೋ ಅಂತ ಮಾಹಿತಿ ಮೇಲೆ ಬೆಳಗಿನ ಜಾವ ಅವ್ರನ್ನ ಹಿಡ್ಕೊಳ್ಳೋಕ್ಕೆ ಹೋಗ್ತಾರೆ.
ಮೊಬೈಲ್ ಕೆಳಗೆ ಮಾಡೋಣ.
ಅವರು ನಿಂಬರ್ಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂಥ ಮಡಿಯಾಲ ವಿಲೇಜ್ ಹತ್ರ ಒಂದು ಜಾಗದಲ್ಲಿ ಆ, ಇದ್ದಾರೋ ಅನ್ನೋದು ಖಾ ಖಚಿತ ಮಾಹಿತಿ ಮೇರೆಗೆ ಅವರು ಬೆಳಗಿನ ಜಾವ ಅವ್ರನ್ನ ಅರೆಸ್ಟ್ ಸೆಕ್ಯೂರ್ ಮಾಡ್ಕೊಳ್ಳೋಕೆ ಹೋಗ್ತಿದ್ದಾಗ ಅವರು ಎಸ್ಕೇಪ್ ಆಗಲಿಕ್ಕೆ ಟ್ರೈ ಮಾಡ್ತಾರೆ. ಎಲ್ಲ ಸರೌಂಡಿಂಗ್ ಮಾಡಿದ ಮೇಲೆ ಒಂದು ಸೈಡ್ ಎಸ್ಕೇಪ್ ಆಗ್ತಿದ್ದಾಗ ಪಿ ಎಸ್ I Nimbarga ಹಿಡ್ಕೊಳ್ಳೋಕೆ ಟ್ರೈ ಮಾಡಿದ ಮೇಲೆ ಅವ್ರ ಕಡೆ ಇರುವಂಥ ಒಂದು ಚಾಕುವಿಂದ, ಶಾರ್ಪ್ ವೆಪನ್ನಿಂದ ಅಟ್ಯಾಕ್ ಮಾಡಿದರು. ಅವರು ತಕ್ಷಣ ನಮ್ಮ ಅಲ್ಲೇ ಅವ್ರ ಜೊತೆಯಲ್ಲಿರುವಂಥ ಪಿ ಎಸ್ ಅಫ್ಜಲ್ಪುರ್ ಅವರು ಸೆಲ್ಫ್ ಡಿಫೆನ್ಸ್ಗೋಸ್ಕರ ಒಂದು ಏರಲ್ಲಿ ಒಂದು ರೌಂಡ್ ಫೈರ್ ಮಾಡ್ತಾರೆ. ಆದರೂ ಅವರು ಯಾವುದೇ ಕಾರಣಕ್ಕೂ ಇದು ಆಗಲ್ ಆಗದೆ ಇರುವುದರಿಂದ ಇವರು ಒಂದು ಕಾಲಕ್ಕೆ ಒಂದು ಫೈರ್ ಮಾಡಿ ಅವ್ರನ್ನ ಸೆಕ್ಯೂರ್ ಮಾಡಿ.
ಯಾವ ಊರು, ಏನು ಬ್ಯಾಕ್ಗ್ರೌಂಡ್
ಲಕ್ಷ್ಮಣ್ ಪೂಜಾರಿ ಅನ್ನೋರು.
ಸರ್, ಇವ್ರಿಬ್ಬರ ನಡುವೆ ಜಗಳ ಎದಕ್ಕೆ ಬಂದಿತ್ತು ಸರ್ ಫಸ್ಟ್?
ಅನಿಲ್ ಸ್ವಾಮಿ ಸರ್, ಲೋಗೋ ಎಲ್ಲವ ರೀ.
ಈಗ ಈಗಾಗಲೇ ಅವ್ರನ್ನ ನಾವು ಇದೆಲ್ಲ ಆಗಿ ಇನ್ಸಿಡೆಂಟ್ ಆಗಿ ನಮ್ಮ ವಶದಲ್ಲಿದ್ದಾರೆ ಒಂದು ಟ್ರೀಟ್ಮೆಂಟಲ್ಲಿ.
ಮನೀಶ್, ಮನೀಶ್.
ಪ್ರಾಪರ್ ಆಗಿ ತನಿಖೆ ಆಗಬೇಕು. ಯಾವ ಕಾರಣಕ್ಕಾಗಿ ಇದು ಆಗಿದೆ ಅಂತ ನಮ್ಗೆ ಇನ್ನೂ ನಮಗೆ ಕರೆಕ್ಟ್ ಮಾಹಿತಿ
ಏನು ರಾಠೋಡ್ ಏನು?
ವಿತೌಟ್ ಮಾಹಿತಿ ನಾವೆಲ್ಲ ಕರೆಕ್ಟ್ ಮಾಹಿತಿ ತಿಳ್ಕೊಂಡಿದ ಮೇಲೆ ಯಾವ ಕಾರಣಕ್ಕಾಗಿ ಕೊಲೆ ಮಾಡಿದರು, ಏನು ಇವರ ಹಿನ್ನೆಲೆ ಏನೆಲ್ಲ ನಾವು ತಿಳ್ಕೊಬೇಕಾಗುತ್ತೆ.
ಇದು ಬೆಲ್ಟ್ ಇದು ಬರ್ತದೆ. ಕೇಬಲ್, ಕೇಬಲ್.
ಸದ್ಯಕ್ಕೆ ನಮಗೆ ಪ್ರಾಥಮಿಕ ಮಾಹಿತಿ ಇರೋ ಪ್ರಕಾರ ಇವರು ಲಕ್ಷ್ಮಣ್ ಪೂಜಾರಿ ಅವರ ಮೇಲೆ ಒಂದು ರೌಡಿ ಶೀಟ್ ಇದೆ. ಆಮೇಲೆ ಅಂದಾಜು ಒಂದು ಸಿಕ್ಸ್ಟಿ ಏಯ್ಟ್ ಕೇಸಸ್ ಇದೆ. ಮತ್ತು ನಮ್ಮ ಕಲಬುರಗಿ ಜಿಲ್ಲೆ ಆಳಂದ ತಾಲೂಕು ನಿಂಬರ್ಗ ಇದರಲ್ಲಿ ಕೇಸಸ್ ಇದೆ. ಅದ್ರ ಸಮೇತನೂ ಬ್ಯಾಂಗ್ಳೂರಲ್ಲಿ three police station around, exact figure ಗೊತ್ತಿಲ್ಲ, ಅರೌಂಡ್ ತ್ರೀ ಕೇಸಸ್ಸು ಅಲ್ಲಿನೂ ಬ್ಯಾಂಗ್ಳೂರಲ್ಲಿನೂ ಕೇಸಸ್ ದಾಖಲಾಗಿದೆ. ಅದರಲ್ಲಿ ವಿಶೇಷವಾಗಿ ಅಂದರೆ ಆರ್ಮ್ಸ್ ಆ್ಯಕ್ಟ್ ಕೇಸಸ್ ಕೆಲವು ಕೇಸಸ್ಸು ಆಗಿದೆ.
ಅಂದ್ರೆ ಬೆಂಗಳೂರು ಸಪ್ಲೈ
ಲೋಗೋ ಎಲ್ಲದ ನೋಡು ಪೂರ ಆಡಿಯೋ ಎಲ್ಲ ಹೊಂಟದ, ಏನು logo ಅದ?
ಅದು ಎಕ್ಸಾಕ್ಟ್ ತಿಳ್ಕೊಬೇಕು. ಬಟ್ ಅದರಲ್ಲಿ but arms act related cases ಇದೆ. ಅದರಲ್ಲಿ ಒಂದು ಕೇಸ್ ನಿಂಬರ್ಕಾದಲ್ಲಿದೆ, ಒಂದು ಕೇಸು, ಮೂರು ಕೇಸಸ್ ಅರೌಂಡು ಒಂದು ಬೆಂಗಳೂರು ಪೊಲೀಸ್ ಸ್ಟೇಷನಲ್ಲಿದೆ. ಡೀಟೇಲಾಗಿ ಏನು ಇವರು ಈ ಹಿನ್ನೆಲೆಯಲ್ಲಿ ಏನೇನು ಮಾಡ್ತಿದ್ರು ಏನು ಅನ್ನೋದು ನಾವು ಡೀಟೇಲ್ಡಾಗಿ ನಾವು ಈಗ ಅವ್ರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡಬೇಕು.
ಏ ನನಗೆ ಸರ್ಸ್ಬೇಡ್ರಪ್ಪ.
ಯಾವ ವಿಚಾರಕ್ಕಾಗಿ ಇವರು ವೈಷಮ್ಯ ಇದೆಯಾ ಅಥವಾ ಬೇರೆ ಏನಾದರೂ ಬೇರೆ ಬೇರೆ ಯಾರಾದರೂ ಇನ್ವಾಲ್ವ್
ಹ್ಞೂ, ಬ್ರದರ್ ಯಾಕೋ ಇದಾಲತ್ತದ.
ಶರಣು ಪುರ ನಾ ಒಳಗೆ ಬಂದು.
ಆಗಿದ್ದಾರಾ ಇದರಲ್ಲಿ, ಅದ್ರ ಬಗ್ಗೆ ನಾವು ಡೀಟೇಲ್ ತನಿಖೆ ಮಾಡಬೇಕಾಗುತ್ತೆ. ಈಗಾಗಲೇ ತನಿಖೆ ಶುರು ಮಾಡಿದ್ದೀವಿ.
ಬ್ರದರಿಗೆ ಉಳಲತ್ತದ. ಹ್ಞೂ, ಬ್ರದರ್ ಯಾಕೆ ಉಳಲತ್ತದ?
ಅವ್ರನ್ನೆಲ್ಲ ವಿಚಾರಣೆ ಮಾಡಿ ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದರು ಮತ್ತು ವೆಪನ್ ಬಗ್ಗೆನೂ ನಾವೆಲ್ಲ ಡೀಟೇಲ್ಸ್ ಕಲೆಕ್ಟ್
ಕೆಳಗೆ ಹಾಕೊಡು.
ಈ ಜಮಾದಾರ್ ಮರ್ಡರ್ ಕೇಸಲ್ಲಿ ಒಬ್ಬರೇ ಆರೋಪಿನ ಸರ್?
ಮಾಡ್ಕೋಬೇಕಾಗುತ್ತೆ. ಯಾರು
ಮೊನ್ನೆ ವಿಶ್ವನಾಥ್ ಜಮಾದಾರ್.
ರೋಡಲ್ಲಿ
ಈಗ ತಾನೇ ನಾವು ಬೆಳಿಗ್ಗೆನೇ ಸೆಕ್ಯೂರ್ ಮಾಡ್ಲಿಕ್ಕೆ ಹೋದಾಗ ಇನ್ಸಿಡೆಂಟ್ ಆಗಿದೆ. ಈಗ ನಾವು ಅವ್ರನ್ನ ನಾವು ವಿಚಾರಣೆ ಮಾಡಬೇಕಾಗುತ್ತೆ.
ಅಲ್ಲ ಸರ್, ಬೈಕ್ ಮೇಲೆ ಬಂದ್ಬಿಟ್ಟು ಇಬ್ಬರು ಬಂದ್ಬಿಟ್ಟು ಫೈರ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು ಅವಾಗ.
ಇಬ್ಬರೇನು ಮೂರು ಜನ
ಅವರು ಕಂಪ್ಲೇಂಟಲ್ಲಿ ಕೊಟ್ಟಿದ್ರು, ಈ ಥರ ಇವ್ರ ಹೆಸರು ಹಾಕಿ ಕೊಟ್ಟಿದ್ರು. ಬಟ್ ಎಕ್ಸಾಕ್ಟ್ ನಮಗೆ ಅವರು ಕನ್ಫರ್ಮ್ ಆಗಿದೆ. ಬಟ್ ಅವ್ರು ವಿಚಾರಣೆ ಮಾಡಬೇಕು ಎಕ್ಸಾಕ್ಟ್ ಏನು.
ಸುಳಿವು ಸಿಕ್ತು ಅಂತ ಸರ್?
ಈಗ ಗನ್ ಗನ್ ಸಪ್ಲೈ ಕೇಸಲ್ಲಿ ಇಲ್ಲೇ ಜೈಲಲ್ಲೇ ಇದ್ದ ಸರ್.
ಈಗ ಅದು ಯಾವುದೋ ಮಾಹಿತಿ ಇರಲಿಲ್ಲ, ಆರಾಮ್ಸೆ.
ಬ್ರದರ ಒತ್ತಬೇಡ ಬ್ರದರ.
ಅದು ಡೀಟೇಲ್ಸನ್ನು ನಾನು ಆಮೇಲೆ ಡೀಟೇಲಾಗಿ ಅಪ್ಡೇಟ್ ಮಾಡ್ತೀನಿ.
ಹ್ಞೂ ಬ್ರದರ್, ಶೋಲ್ಡ್ರ್ ಮ್ಯಾಗ ಒತ್ತಲತ್ತಿ.
ಸಿ, ಅವ್ರದ್ದು two thousand around two thousand seventeen nineteen ಆ ಟೈಮಲ್ಲಿ ಆರ್ಮ್ಸ್ ಆ್ಯಕ್ಟ್ ಕೇಸ್ ಆಗಿದೆ. ಆಮೇಲೆ ಒಂದು ಕೇಸು ಈ ಪ್ರಿಸನಲ್ಲಿ ಎಸ್ಕೇಪ್ ಆಗಿರುವ ಒಂದು ಕೇಸು ಇದೆ ಅಂತ ಹೇಳ್ತಾರೆ. ಬಟ್ ಇದ್ರ ಬಗ್ಗೆ ನಾನು ಒನ್ಸ್ ಮಾಹಿತಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡಿದ್ಮೇಲೆ ಡೀಟೇಲ್ಡ್ ಆಗಿ ತಮಗೆ ತಿಳಿಸ್ತೀನಿ.
ಲಾಸ್ಟ್ ಯಾವ ಕೇಸಲ್ಲಿ ಒಳಗೆ ಹೋಗಿದ್ದೆ, ಯಾವಾಗ ರಿಲೀಸ್ ಆಗಿದ್ದೆ?
ಚೆಕ್ ಮಾಡಿ ತಿಳಿಸ್ತೀನಿ ಅದು ನೆಕ್ಸ್ಟ್. ಯಾಕಂದರೆ ಈಗ ಮತ್ತೆ ಸ್ಪಾಟ್ ವಿಸಿಟ್ ಮಾಡಬೇಕಾಗುತ್ತೆ.
ಹನ್ನೆರಡು ಸ್ವಾಮಿ ಸರ್, ಲೋಗೋ ಎಲ್ಲವ ರೀ?
ನಮ್ಮ ಅಧಿಕಾರಿಗಳ ಮೇಲೇನೂ ಅಟ್ಯಾಕ್ ಆಗಿದೆ, ಅವ್ರ ಬಗ್ಗೆ ಕೇಸ್ ಮಾಡಿ ನಾವು ಪ್ರಿಪೇರ್ ಮಾಡಬೇಕಾಗುತ್ತೆ.
ಆಡಿಯೋರ ಬರಬೇಕಲ್ಲ ಅಲ್ಲಿ.
ಡೀಟೇಲ್ಡ್ ಮಾಹಿತಿ ಸಮೇತ ನಾನು ತಮಗೆ ಮತ್ತೆ ತಿಳಿಸ್ತೀನಿ.
ಸರಿ.
ಓಕೆ.